ಜೈಲಿಗೆ ಹೋಗಿ ಬಂದ್ರೂ ಇನ್ನೂ ಬುದ್ಧಿ ಬಂದಿಲ್ವಾ? ಯುದ್ಧ ಗೆದ್ದವರಂತಿದೆ ಈ ಮಚ್ಚೇಶ್ವರರ ಧಿಮಾಕು. ಮಚ್ಚು ಹಿಡಿದ ಕೇಸ್ನಲ್ಲಿ ರಜತ್ ವಿನಯ್ಗೆ ಬಿಗ್ ರಿಲೀಫ್. ಬಿಟ್ಟಿ ಶೋಕಿ ರೀಲ್ಸ್ಗಾಗಿ ಮಚ್ಚು ಹಿಡಿದಿದ್ದ ಕೇಸ್ನಲ್ಲಿ ಜೈಲು ಸೇರಿದ್ದವರಿಗೆ ದಿಮಾಕು ಮಾತ್ರ ಇನ್ನೂ ಕಮ್ಮಿಯಾಗಿಲ್ಲ. ನೋಡಿ ನೋಡಿ, ಸರಿಯಾಗಿ ನೋಡಿ, ಅವರೇ ಇವರಿಬ್ರು. ಕೈಯಲ್ಲಿ ಬ್ಯಾಗ್ ಹಿಡ್ಕೊಂಡು ಬರ್ತಿರೋ ಆ ಸ್ಟೈಲ್ ನೋಡಿ. ಇದ್ಯಾವುದೋ ಶೂಟಿಂಗ್ ಅಂತ ನೀವಂದುಕೊಂಡ್ರೆ ಖಂಡಿತ ತಪ್ಪು ಕಣ್ರಿ. ಅಯ್ಯೋ, ಯಾವುದೋ ಯುದ್ಧ ಗೆದ್ದು ಬಂದ್ರ ಅಂತ ನೀವು ತಿಳ್ಕೊಂಡ್ರೆ ನಿಜಕ್ಕೂ ಸುಳ್ಳು ಕಣ್ರಿ. ಯಾಕಂದ್ರೆ ಇವರೇ ನೋಡಿ, ಅವತ್ತು ಬೀದಿಯಲ್ಲಿ ಮಚ್ಚು ಹಿಡಿದು ಫೋಸು ಕೊಟ್ಟು ಮಚ್ಚೇಶ್ವರ ಅನಿಸಿಕೊಂಡಿರೋ ಬಿಗ್ ಬಾಸ್ ಸ್ಪರ್ಧಿಗಳಾದ ವಿನಯ್ ಅಂಡ್ ರಜತ್ ಸದ್ಯಕ್ಕೆ ಜೈಲಿನಿಂದ ರಿಲೀಸ್ ಆದವರು. ಎಸ್, ಮಚ್ಚು ಹಿಡಿದು ರೀಲ್ಸ್ ಮಾಡಿ ಜೈಲು ಸೇರಿದ್ದ ಈ ವಿನಯ್ ಮತ್ತು ರಜತ್ ಸದ್ಯ ರಿಲೀಸ್ ಆಗಿದ್ದಾರೆ. ಲಾಂಗ್ ರೀಲ್ ಕೇಸ್ನಲ್ಲಿ ರಜತ್ ಹಾಗೂ ವಿನಯ್ ಎರಡು ರಾತ್ರಿ ಜೈಲುವಾಸ ಅನುಭವಿಸಿ ಹೊರ ಬಂದಿದ್ದಾರೆ. ನಿನ್ನೆಯಷ್ಟೇ ಈ ರೀಲ್ಸ್ ಶೋಕಿವಾಲಾಗಳಿಗೆ ಇಪ್ಪತ್ನಾಲ್ಕನೇ ಎಸಿ ಜೆಎಂ ಕೋರ್ಟ್ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿತ್ತು. ಆದರೆ ಬೇಲ್ ಆದೇಶ ಪ್ರತಿ ತಡವಾಗಿ ಜೈಲು ಅಧಿಕಾರಿಗಳ ಕೈ ಸೇರಿದ್ದ ಹಿನ್ನೆಲೆ ನಿನ್ನೆ ಜೈಲಿನಲ್ಲಿ ಇವರಿಬ್ಬರು ರಾಗಿ ಮುದ್ದೆ ಮುರಿದಿದ್ರು. ಇಂದು ಜೈಲಿನ ಎಲ್ಲಾ ಪ್ರೊಸೀಜರ್ ಮುಗಿದ ಬಳಿಕ ಪರಪ್ಪನ ಅಗ್ರಹಾರ ಜೈಲಿನಿಂದ ರಜತ್, ವಿನಯ್ ಇವತ್ತು ರಿಲೀಸ್ ಆಗಿದ್ದಾರೆ. ರಜತ್ ಮತ್ತು ವಿನಯ್ ಇಬ್ಬರು ತಲಾ ಒಂದು ಲಕ್ಷ ಬಾಂಡ್ ಹಾಗೂ ಹತ್ತು ಸಾವಿರ ಕ್ಯಾಶ್ ಕೊಟ್ಟು ಷರತ್ತುಬದ್ಧ ಬೇಲ್ ತಗೊಂಡು ಇವತ್ತು ಹೊರ ಬಂದಿದ್ದಾರೆ. ಆದ್ರೆ ರಜತ್ ಮಾತ್ರ ಮತ್ತದೇ ದಿಮಾಕಿನಲ್ಲಿದ್ರು. ಆದ್ರೆ ವಿನಯ್ ಮಾತ್ರ ಸೈಲೆಂಟ್ ಆಗಿ ಮಾಧ್ಯಮಗಳ ಜೊತೆ ಮಾತನಾಡಿದ್ರು. ಮಾತನಾಡೋಣ ಸರ್, ಎಲ್ಲರೂ ಸೇರ್ಕೊಂಡು ಮಾತನಾಡೋಣ, ನಮಗೆ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದೀರಾ ಅಂತ ಹೇಳಿ ಅಲ್ಲಿಂದ ಹೊರಟ್ರು.
ನಿಮಗೆ ಎಲ್ಲ ಗೊತ್ತಲ್ಲ,
ಅಲ್ಲ, ಇನ್ಸಿಡೆಂಟು ಇನ್ಸಿಡೆಂಟ್ ಬಗ್ಗೆ ಏನು ಏನಂತ?
ಇನ್ಸಿಡೆಂಟ್ ಆಯಿತು, ಇವಾಗ ಬಿಡುಗಡೆ ಆಗಿದ್ದೀರಿ, ಏನು ಹೇಳ್ತೀರಿ ಸರ್?
ಮಾತಾಡೋಣ ಸರ್, ಎಲ್ಲರೂ ಸೇರಿಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ ಏನೇನಿದೆ ಎಲ್ಲ ಮಾತಾಡೋಣ. Thank you. But ಎಲ್ಲರೂ ತುಂಬ ಖುಷಿ ಆಯಿತು, ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you so much. ಮಾತಾಡೋಣ, ಎಲ್ಲ ಸಿಕ್ಬಿಟ್ಟು ಮಾತಾಡೋಣ.
ರಿಲೀಸ್ ಬಳಿಕ ವಿನಯ್ ಕ್ಷಮೆ ಕೇಳಿದ್ದೇಕೆ? ಕ್ಷಮೆ ಯಾಚನೆ ವಿಡಿಯೋದಲ್ಲಿ ವಿನಯ್ ಪಶ್ಚಾತ್ತಾಪ. ಇನ್ನು ಜೈಲಿನಿಂದ ರಿಲೀಸ್ ಆದ ನಂತರ ವಿನಯ್ ಗೌಡ ವಿಡಿಯೋ ಮುಖೇನ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಕರ್ನಾಟಕದ ಪ್ರತಿಯೊಬ್ಬರಿಗೂ ಕ್ಷಮೆ ಕೇಳ್ತೀನಿ. ಕಳೆದ ನಾಲ್ಕು ದಿನಗಳಿಂದ ನೀವು ಟಿವಿನಲ್ಲಿ ನೋಡಿರ್ತೀರಾ, ಕೇಳಿರ್ತೀರಾ. ನನ್ನ ಫ್ಯಾಮಿಲಿ ಹಾಗೂ ಫ್ಯಾನ್ಸ್ಗೆ ಕ್ಷಮೆ ಕೇಳಬೇಕು ಅಂತಾನೆ ವಿಡಿಯೋ ಮಾಡ್ತಿದ್ದೀನಿ. ನನ್ನಿಂದ ನನ್ನ ಹೆಂಡತಿಗೆ, ಫ್ಯಾಮಿಲಿಗೆ, ನನ್ನ ಸ್ನೇಹಿತರಿಗೆ ತೊಂದರೆ ಆಗಿದೆ, ದಯವಿಟ್ಟು ಕ್ಷಮಿಸಿ. ಈ ಸಂದರ್ಭದಲ್ಲಿ ಜೊತೆಗೆ ನಿಂತ ಎಲ್ಲರಿಗೂ ಕೃತಜ್ಞತೆ ಅಂದಿದ್ದಾರೆ.
ಕರ್ನಾಟಕದ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಕ್ಷಮೆ ಕೇಳಬೇಕಾಗಿತ್ತು, ದಯವಿಟ್ಟು ಕ್ಷಮಿಸ್ಬಿಡಿ. ಕಳೆದ ನಾಲ್ಕು ದಿನಗಳಿಂದ ನೀವು ಟಿ ವಿನಲ್ಲಿ, ಯೂಟ್ಯೂಬ್ನಲ್ಲೆಲ್ಲ ನೋಡಿರ್ಬೋದು, ಒಂದು ಮಚ್ಚಿನ ಕತೆ ನಡೀತಾ ಇದೆ. <laughs> ಅದಕ್ಕೋಸ್ಕರ ನಾನು ಕ್ಷಮೆ ಕೇಳಬೇಕಾಗಿತ್ತು. I am really sorry. Specially ನನ್ನ ಫ್ಯಾನ್ಸಿಗೆ, ನನ್ನ ಫ್ಯಾಮಿಲಿಗೆ, ಪ್ರತಿಯೊಬ್ಬರಿಗೂ ಸಾರಿ ಕೇಳಬೇಕು ಅಂತ ಈ ವಿಡಿಯೋ ಮಾಡ್ತಿರೋದು. ಮೊದಲನೇದಾಗಿ ನನ್ನಿಂದ ತೊಂದರೆ ಆಗಿರೋದು ನನ್ನ ಫ್ಯಾಮಿಲಿಗೆ, ನನ್ನ ಹೆಂಡತಿಗೆ, ನನ್ನ ಮಗನಿಗೆ. ದಯವಿಟ್ಟು ಕ್ಷಮಿಸ್ಬಿಡಿ.
ಅಲ್ಲದೆ ನನ್ನಿಂದ ತಪ್ಪಾಗಿದೆ, ಮಚ್ಚು ಇಟ್ಕೊಂಡು ರೀಲ್ಸ್ ಮಾಡಬಾರ್ದಿತ್ತು, ನನ್ನ ಎಚ್ಚರಿಕೆಯಲ್ಲಿ ನಾನು ಇರಬೇಕಾಗಿತ್ತು, ನನ್ನ ಫಾಲೋವರ್ಸ್ಗೆ ಈ ರೀತಿ ಮೆಸೇಜ್ ಕೊಡಬಾರ್ದಿತ್ತು. ಪೊಲೀಸ್ ಅವರು ತನಿಖೆ ಸರಿಯಾಗಿ ಮಾಡಿದ್ದಾರೆ, ಕಾಮನ್ ಸೆಲೆಬ್ರಿಟಿ ಅಂತ ನೋಡದೆ ತನಿಖೆ ಮಾಡಿ ನಮ್ಮನ್ನ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ. ಪೊಲೀಸ್ ಅಧಿಕಾರಿಗಳು ನಮ್ಮಿಂದ ಹಣ ಪಡೆದಿದ್ದಾರೆ ಅನ್ನೋದೆಲ್ಲ ಸುಳ್ಳು, ಕಾನೂನುಬದ್ಧವಾಗಿ ತನಿಖೆ ಮಾಡಿದ್ದಾರೆ, ಪೊಲೀಸರಿಗೆ ಧನ್ಯವಾದ ಅಂತ ವಿನಯ್ ಗೌಡ ತಿಳಿಸಿದ್ರು.
ಈ ಒಂದು ವಿಷಯ ತುಂಬ ದೊಡ್ಡದಾಗಿ ಬ್ಲೋ ಅಪ್ ಆಗತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಇಷ್ಟು ದೊಡ್ಡದಾಗಿರೋ ವಿಷಯ ನಂದು ತಪ್ಪಿದೆ, ಇಲ್ಲ ಅಂತ ಹೇಳ್ತಿಲ್ಲ. Because ನನ್ನ ಎಚ್ಚರಿಕೆನಲ್ಲಿ ನಾನು ಇರಬೇಕಾಗಿತ್ತು. ಈ ಥರ ಒಂದು ಇನ್ಫಾರ್ಮೇಷನ್ನ ನನ್ನ ಫಾಲೋವರ್ಸ್ಗೆ ನಾನು ಕೊಡಬಾರ್ದಾಗಿತ್ತು. ದಯವಿಟ್ಟು ಕ್ಷಮಿಸ್ಬಿಡಿ. ಆ್ಯಂಡ್ ಸಾಕಷ್ಟು ಸಪೋರ್ಟು ಮಾಡಿದ್ದೀರಾ. ನನ್ನ ಬಗ್ಗೆ ಮಾತಾಡಿರುವಂಥ ಮಾತುಗಳನ್ನೆಲ್ಲ ನೋಡಿದೆ. ನನಗೇನು ಬೇಜಾರಾಗಿಲ್ಲ. ನೀವು ಮಾಡಿರೋದು ನಿಮ್ಮ ಕೆಲಸ. ನನ್ನ ನನ್ನ ಕಡೆಯಿಂದ ಕ್ಷಮೆ ಇರಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಪೊಲೀಸ್ ಇಲಾಖೆಯವರು, ಅವರ ತನಿಖೆ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಸೆಲೆಬ್ರಿಟಿ ಅಥವಾ ಕಾಮನ್ ಮ್ಯಾನ್ ಅನ್ನೋ ಡಿಫ್ರೆನ್ಸ್ ತೋರಿಸ್ದಿರ ಏನೇನಿದೆಯೋ ಅದ್ರ ಸ ಅದ್ರ ಪ್ರಕಾರವಾಗಿ ಅವ್ರು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ನಮ್ಮ ಟ್ರೀಟ್ಮೆಂಟ್ ಕೂಡ ಹಾಗೇ ಇತ್ತು. ಒಬ್ಬ ಕಾಮನ್ ಮ್ಯಾನ್ಗೆ ಹೇಗೆ ಟ್ರೀಟ್ ಮಾಡಬೇಕು ಹಾಗೇ ಟ್ರೀಟ್ ಮಾಡಿದ್ದಾರೆ. ದಯವಿಟ್ಟು ಅವ್ರ ಮೇಲೆ ಯಾವುದೂ ಅಲಿಗೇಷನ್ಸ್ ಮಾಡಬೇಡಿ.
ಒಟ್ಟಾರೆ ಶೋಕಿಗಾಗಿ ರೀಲ್ಸ್ ಮಾಡಿ ಜೈಲು ಸೇರಿದ್ದ ವಿನಯ್ ಅಂಡ್ ರಜತ್ಗೆ ಬಿಗ್ ರಿಲೀಫ್ ಅಂತೂ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಸಿನಿಮಾ ಹಾಗೂ ರಿಯಾಲಿಟಿ ಶೋಗಳಲ್ಲಿ ಇಬ್ಬರು ಕೂಡ ಬ್ಯುಸಿ ಆಗಲಿದ್ದಾರೆ. ಆದ್ರೆ ಮತ್ತಿನ್ಯಾವತ್ತೂ ಕೂಡ ಇಬ್ರು ಮಚ್ಚು ಹಿಡಿಯದಿರಲಿ, ರಿಯಲ್ ಮಚ್ಚನ್ನ ರೀಲ್ ಅಂತ ಸುಳ್ಳು ಹೇಳದಿರಲಿ. Ajay Gowda, crime bureau, guarantee news.